ಸಂಭ್ರಮದಿಂದ ನಡೆದ ಮೇಲೂರು ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿ ಹೆಚ್ಚಿಸುವ ದೃಷ್ಟಿಯಿಂದ ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದು, ಈ ಕಲಿಕಾ ಹಬ್ಬದಿಂದ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರತರಲು ಸಾಧ್ಯ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಶಿಕ್ಷಣ ಸಂಯೋಜಕರಾದ ಮಂಜುನಾಥ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನು ಆಯೋಜಿಸಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಭಾಸ್ಕರ್ ರವರು, ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ಓದೋದು, ಬರೆಯೋದು, ಸರಳ ಲೆಕ್ಕಾಚಾರ ಮಾಡಿ ಕಲಿಸೋದು ನೀವು ಮಾಡಿದ್ದೇ ಆದಲ್ಲಿ ನಾನು ಹತ್ತನೇ ತರಗತಿ ಫಲಿತಾಂಶವನ್ನ ತೊಂಬತ್ತೈದು ಪರ್ಸೆಂಟ್ ಕೊಡಲು ಸಾಧ್ಯವಾಗ್ತದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಭಕ್ತರಹಳ್ಳಿ ಸಿಆರ್ಪಿ ಸರಿತಾ ಮಾತನಾಡಿ, ಕಲಿಕಾ ಹಬ್ಬದಲ್ಲಿ ಏಳು ವಲಯಗಳಲ್ಲಿ ಮಗು ಸಾಮರ್ಥ್ಯವನ್ನು ಸಾಧಿಸಬೇಕು, ಪ್ರತಿಯೊಂದು ಮಗು ಕಲಿಬೇಕೆಂಬುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಅಂತ ಹೇಳಿದರು. ಪ್ರೇರಣಾತ್ಮಕ ಕತೆ, ಸಾಹಿತ್ಯ, ಓದು, ಕ್ರೀಡೆ ಮತ್ತು ನಲಿಕಲಿ ಕಾರ್ಯಕ್ರಮಗಳ ಮೂಲಕ ಪೂರಕ ವಾತಾವರಣ ಸೃಷ್ಟಿಸುವ ಜವಾಬ್ದಾರಿ ಶಿಕ್ಷಕರ ಹೆಗಲಿಗಿದೆ ಅಂತ ಹೇಳಿದರು. ಸರ್ಕಾರಿ ಶಾಲೆಗಳಲ್ಲಿ ಪರಿಣಿತ ಶಿಕ್ಷಕರಿದ್ದು ಗುಣಮಟ್ಟದ ಶಿಕ್ಷಣ ನೀಡಲು ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡುವ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅಂತ ಸಲಹೆ ನೀಡಿದರು. ಮತ್ತು ಮಕ್ಕಳ ಸಾಮಾಜಿಕ ಹಿನ್ನೆಲೆಯನ್ನು ತಿಳಿದುಕೊಂಡು ಮಗುವಿನ ಮಾನಸಿಕ ಸಾಮರ್ಥ್ಯಕ್ಕನುಗುಣವಾಗಿ ಯೋಜನೆ ರೂಪಿಸಬೇಕು ಅಂದರು. ಕಲಿಕಾ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಸಿಆರ್ಪಿ ಶೀಲಾ ಎಂರವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮೊದಲಿಗೆ ಮೇಲೂರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬಣ್ಣ ಬಣ್ಣದ ಬಲೂನ್ಗಳನ್ನು ಹಿಡಿದು ಮಕ್ಕಳು ಕಲಿಕಾ ಹಬ್ಬದ ಭಿತ್ತಿ ಚಿತ್ರಗಳನ್ನು ಹಿಡಿದು ಅದರ ಮಹತ್ವವನ್ನು ಸಾರಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಶಿಕಲಾ ರಮೇಶ್, ಸದಸ್ಯರಾದ ಎಂಜೆ ಶ್ರೀನಿವಾಸ್, ದೇವರಾಜ್, ಪಂಚಾಯತ್ ಅಭಿವೃದ್ಧಿ ಕಾರ್ಯದರ್ಶಿ ಶಾರದಾ, ಇಸಿಒ ಮಂಜುನಾಥ್, ಕ್ಷೇತ್ರ ಸಮನ್ವಯಾಧಿಕಾರಿ ಲಕ್ಷ್ಮೀನಾರಾಯಣ್, ಎಚ್ಎಂ ಭಾಸ್ಕರ್, ಬಿಆರ್ಪಿ ಮಂಜುನಾಥ್, ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಶ್ರೀಮತಿ ಅರುಣಾ, ಕೆಬಿಐಇಆರ್ಟಿ ಜಗದೀಶ್, ಸಿಆರ್ಪಿಗಳಾದ ಸರಿತಾ ಮಂಜುನಾಥ್, ಬಡ್ತಿ ಮುಖ್ಯ ಶಿಕ್ಷಕರಾದ ರುಕ್ಮಿಣಿಯಮ್ಮ, ಜಯಲಕ್ಷ್ಮಮ್ಮ, ಮೇಲೂರು ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಮಕ್ಕಳು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಮಾಡಿ.
ಓಕೆ. ಬೇರೆ ಕಲರ್ ಬರ್ತೈತೆ ಅಂತ.
ಧೂಳೆ ಆಗ್ತದೆ.
ಓಕೆ.
ನೀವು ಲೆಫ್ಟ್ ತಗೊಂಡ್ರೆ ಅನ್ಸುತ್ತಲ್ವಾ?
ಹ್ಞೂ ಹ್ಞೂ ಓಕೆ. ಏ ಮಗ ಫೋಟೋ ಹಾಕಡ ಕ್ಲೀನಾಗ.
ಅಷ್ಟೇ.
ಇರ್ತಕ್ಕಂಥ ಮಕ್ಕಳು ಒತ್ತಡದಲ್ಲಿ ಭಾಗವಹಿಸಿರ್ತಾರೆ. ಅವರೆಲ್ಲ ನಾವು ಹೋಗ್ತೀವಿ, ಅವನ್ ಸರಿ ಇಲ್ಲ, ಅವನು ಸರಿ ಗೊತ್ತಿಲ್ಲ, ಸರಿ ಗೊತ್ತಿಲ್ಲ, ಅದನ್ನ ನಮ್ಮ ಮನೋಭಾವನೆಯನ್ನ ಸ್ವಲ್ಪ ಮಟ್ಟಿಗೆ ನಾವು ತಿದ್ಕೋಬೇಕಾಗುತ್ತೆ. ಯಾವುದೇ ಶಾಲೆಗೆ ನಾನು ಭೇಟಿ ನೀಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಹದಿನೈದು ಮಕ್ಳು ಎದುರುಗಡೆ ಇದ್ರೆ ನಾನೇನಾದ್ರೂ ಕ್ವಶನ್ ಕೇಳಕ್ ಹೋದೆ, ಸರ್ ಇದೊಂದ್ ಮಗು ಅದೊಂದ್ ಮಗು, ಇದ್ ಬಿಟ್ಟು ಎಲ್ಲರೂ ಓದ್ತಾರೆ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಆ ಮಕ್ಕಳಿಗೆ ನಾನು ಡಲ್ಲು ಅನ್ನೋ ಭಾವನೆನೇ ಅವ್ರಿಗೆ ಬರಬಾರ್ದು. ಫಸ್ಟ್ ಅದನ್ನ ತೆಗೆದಾಕ್ಬೇಕು. ಫಸ್ಟ್ ನಾವು ಈ ಆ ಮನಸ್ಸಿಗೆ, ಆ ಮಕ್ ಮಗುವಿನ ಮನಸ್ಸಲ್ಲಿ ನಾನು ಡಲ್ ಇದ್ದೀನಿ ಅನ್ನುವಂತಹ ಭಾವನೆಯನ್ನ ತೆಗೆದಾಕ್ಬೇಕು. ಆ ಮಕ್ಕಳಿಗೆ ನಾವು ಪದೇ ಪದೇ ಮಾತಾಡಿಸ್ತಿರ್ಬೇಕು.
ಎಷ್ಟು ಬೀಳ್ತೈತೆ ಅಲ್ಲ?
ಸೆಕ್ಷನ್ಗೆ ಹೋದ ತಕ್ಷಣ ನಾವು ಯಾರನ್ನ ಮಾತಾಡ್ಬೇಕು ಅಂತ ಹೇಳಿದ್ರೆ, ಕಲಿಕೆಯಲ್ಲಿ ಯಾರು ಹಿಂದುಳಿದಿರ್ತಾರೋ ಅದೇ ಮಗುನ ಹೆಸರಿಡಿದು ನಾವು ಆತ್ಮೀಯವಾಗಿ ನಾವು ಮಾತಾಡಿದ್ರೆ ಮಗು ನಮ್ಮನ್ನ ಪ್ರೀತಿಸುತ್ತೆ.
ಹ್ಞೂ ಇರ್ಕೊಂಡು.
ಯಾವಾಗ ಮಗು ನಮ್ಮನ್ನ ಪ್ರೀತಿಸುತ್ತೋ ಅವಾಗ ಆಟೋಮೆಟಿಕ್ ನಾವ್ ಹೇಳಿದ್ದೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಇದು ಕರೆಕ್ಟ್. ಹಾಗಾಗಿ ಈ ಒಂದು ತಂತ್ರವನ್ನ ಬಳಸಿದ್ರೆ ಬಹಳ ಬೇಗ ಮಕ್ಕಳಲ್ಲಿ ನಾವು ಮಾಡಬೇಕು ಅಂತ ಮೂಲ ಉದ್ದೇಶನ ಇಟ್ಕೊಂಡು ಆ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ಎಲ್ರಿಗೂ ಆ, ಮತ್ತೊಮ್ಮೆ ಶುಭ ಕೋರ್ತಾ, ಮಕ್ಕಳಿಗೆ ಶುಭ ಕೋರ್ತಾ, ಯಾರೆಲ್ಲ ಅವ್ರು ಕಲ್ತ್ಕೊಂಡು ಬಂದಿದ್ದಾರೆ ಅವ್ರನ್ನ ಸರಿಯಾದ ಮಕ್ಕಳನ್ನ ಗುರುತಿಸಿ ಅಲ್ಲಿ ಯಾರು ಚೆನ್ನಾಗಿ ಓದ್ತಾರೋ ಅವ್ರು ಪ್ರೈಸ್ ಕೊಡ್ತೀವಿ ನಿಜ, ಆದ್ರೆ ಉಳಿದಂತ ಮಕ್ಕಳಿಗೆ ಆತ್ಮಸ್ಥೈರ್ಯದ ಮಾತುಗಳನ್ನ ಹೇಳೋದ್ರ ಮೂಲಕ ಅವರಿಗೆ ಧೈರ್ಯ ತುಂಬಬೇಕು ಅಂತೇಳಿ ಎಲ್ಲ ಜಡ್ಜಸ್ ಅಲ್ಲಿ ಮನವಿ ಮಾಡ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ವೇದಿಕೆಗೆ ಹಾಗೂ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ.
ಅಂತ ಕೇಳ್ಕೊಂಡಾಗ, sir madam S L C ನನಗೆ ತುಂಬ ವರ್ಕ್ ಇದೆ, ನಾನು ಟ್ರೈ ಮಾಡ್ತೀನಿ ಬರೋಕ್ಕೆ ಅಂದರು. ಆದರೂ ಕೂಡ ಬೆಳಗ್ಗೆ ಸರಿಯಾಗಿ
ವರ್ಷದ ಪರ್ವದಲ್ಲಿದ್ದೀವಿ. ಹಾಗಾಗಿ ಇನ್ನೂ ಮುಂಚೆ ಆಗಿದ್ರೆ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಈ ವರ್ಷಿಡೀ ಕಲ್ತಕ್ಕಂತಹ ಮಕ್ಕಳ ಒಂದು ಕಲಿಕೆಯ ಒಂದು ಪ್ರಗತಿಯ ನೋಟವನ್ನ ಅಭಿವ್ಯಕ್ತಿಪಡಿಸ್ತಕ್ಕಂತಹ ಈ ಒಂದು ವೇದಿಕೆ ತುಂಬಾ ಸಹಕಾರಿಯಾಗಿರ್ತಕ್ಕಂತಹ ಒಂದು ಶೈಕ್ಷಣಿಕ ಒಂದು ಮಟ್ಟವನ್ನು ಅಳಿತಕ್ಕಂತಹ ಒಂದು ಕಾರ್ಯಕ್ರಮ ಇದು, ವಿನೂತನ ಕಾರ್ಯಕ್ರಮ ಇದು. ಮೊದಲು ಎರಡು ವರ್ಷ ಕೆಳಗೆ ಏನಾಗಿತ್ತು, ಆ, ಆರರಿಂದ ಹತ್ತನೇ ಕ್ಲಾಸ್ ಮಕ್ಕಳಿಗೆಲ್ಲ ಇತ್ತು. ಈ ವರ್ಷ ಏನ್ ಮಾಡಿದ್ರು ಸರ್ಕಾರ, ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಈ ಒಂದು ಕಲಿಕಾ ಹಬ್ಬವನ್ನ ಈ ವರ್ಷ ತಕ್ಕಂತಹ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಎಲ್ಲಾ ಶಾಲೆಗಳಿಂದ ಮಕ್ಕಳನ್ನು ತಯಾರು ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀರಾ. ಎಲ್ಲಾ ಮಕ್ಕಳು, ಎಲ್ಲಾ ಶಾಲೆಯ ಮಕ್ಕಳು ಕೂಡ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನ ನೀಡಿ ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಸ್ಥಾನವನ್ನ ಗಳಿಸ್ಕೊಂಡ್ಲಿ ಅಂತ ಹೇಳ್ತಾ ನಾನು.
ಸ್ಕಿಲ್ಲು, ನಿಮ್ಮ ನೈಪುಣ್ಯತೆ, ನಿಮ್ಮ ಕೌಶಲ್ಯನ ತೋರ್ಪಡಿಸ್ಬೇಕು. ಇಂಥ ವೇದಿಕೆಗಳಲ್ಲಿ ನೀವು ಭಾಗವಹಿಸಿಲ್ಲ ಅಂದರೆ ಕಷ್ಟ ಆಗ್ತೈತೆ. ಮುಂದೆ ಜೀವನದಲ್ಲೂ ಇದು ಪಾಠವಾಗುತ್ತೆ. ಇಲ್ಲಿಂದ ಕೌಶಲ್ಯತೆ ಇಲ್ಲಿ ಕಾಪಾಡ್ಕೊಂಡು ಹೋದರೆ ಮುಂದೆ ಜೀವನಕ್ಕೂ ಇದು ಉತ್ತಮವಾದ ಮಾರ್ಗ ಆಗ್ತೈತೆ. ಈ ಒಂದು ಕಾರ್ಯಕ್ರಮ ಒಂದು ಉತ್ತಮವಾದ ಕಾರ್ಯಕ್ರಮ. ಬರೀ ಓದೊಂದೇ ಅಲ್ಲ ಮುಖ್ಯ, ಓದಿನ ಜೊತೆ ನಿಮ್ಮ ಕೌಶಲ್ಯತೆ, ನಿಮ್ಮ ನೈಪುಣ್ಯತೆ, ನೀವು ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಚಿಕ್ಕ.
ಹೇಳ ಓದ್ತಿರಲ್ವಾ? ಟುಡೇ ಹೇಳಿ, ಜೋರ್ಗೆ ಹೇಳಿ ನನ್ನ ಜೊತೆಗೆ. Today is a reader, tomorrow a leader. ಅಂದ್ರೆ ನೀವು ಇವತ್ತು ಚೆನ್ನಾಗಿ ಓದಿದ್ರೆ ಮುಂದೆ ಭವಿಷ್ಯತ್ನಲ್ಲಿ ಒಳ್ಳೆ ನಾಯಕರಾಗ್ತೀರಾ. ಆಗ್ತೀರಾ ಇಲ್ಲ? ಕೈ ಎತ್ತಿ ಯಾರಾಗ್ತೀರಾ ಇಲ್ಲ? Very good. ಜೀವನ ಪ್ರತಿನಿತ್ಯ ಹಬ್ಬದ ರೀತಿಯಲ್ಲಿ ಅಂತ ಆಶಿಸ್ತಾ ಎಲ್ಲರಿಗೂ.
ಮಾಡಿಸೋದಾಗಿರ್ಬೋದು, ನಿಮಗೆ ಇನ್ನು ನಿಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಇನ್ನಿತರ ಕೌಶಲ್ಯಗಳನ್ನು ಕಲಿಸೋದಕ್ಕೆ ಒಂದು ಸ್ವಲ್ಪ ಸಮಯ ಕೊಟ್ಟರೆ ಸಾಕು, ಅವರು ತುಂಬ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಬೆಳಗ್ಗೆಯಿಂದ ಕೂಡ ಇಲ್ಲಿ ಈ ವೇದಿಕೆಯಲ್ಲಿ ಸಾಕಷ್ಟು ಸಿದ್ಧತೆಗಳನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮದ.
ಕಲಿಕಾ ಹಬ್ಬ ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ಹಬ್ಬವನ್ನ ಮಾಡ್ತಾ ಇರ್ತೀವಲ್ವಾ? ಏನ್ ಹಬ್ಬಗಳು ಮಾಡ್ತೀವಿ? ಎಕ್ಸಾಂಪಲ್ ಸಂಕ್ರಾಂತಿ ಹಬ್ಬವನ್ನ ಮಾಡ್ತಾ ಇರ್ತೀವಲ್ವಾ? ಹೇಗ್ ಮಾಡ್ತೀವಿ? ನಮ್ಮ ಅಪ್ಪ ಅಮ್ಮ ಎಲ್ಲ ವರ್ಷ ಪೂರ್ತಿ ಕಷ್ಟಪಟ್ಟು ಧಾನ್ಯಗಳನ್ನ ಬೆಳೆದಿರ್ತಾರೆ, ಬೇಳೆಗಳನ್ನ ಬೆಳೆದಿರ್ತಾರಲ್ವಾ? ರಾಶಿ ಮಾಡ್ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಸಂ ಸಂಭ್ರಮಿಸ್ತೀವಿ, ಸಡಗರಿಸ್ತೀವಿ ಅಲ್ವಾ? ಈಗ ನಿಮ್ಮ ಶಿಕ್ಷಕರು ನಿಮ್ಮೊಟ್ಟಿಗೆ ವರ್ಷದಿಂದ ಕಳೆದಿದ್ದಾರೆ, ನಿಮ್ ಚೆನ್ನಾಗಿ ಪಾಠ ಮಾಡಿಸಿದ್ದಾರೆ, ಆಟಗಳು ಆಡ್ಸಿದ್ದಾರೆ, ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ, ಟೆಸ್ಟ್ಗಳನ್ನು ಕೊಟ್ಟಿದ್ದಾರೆ, ಪರೀಕ್ಷೆಗಳನ್ನ ಮಾಡಿದ್ದಾರೆ. ಈಗ ನಿಮ್ಮ ಕಲಿಕೆಯನ್ನ ಸಂಭ್ರಮಿಸ್ಬೇಕಲ್ವಾ? ಆ ಸಂಭ್ರಮಿಸುವಂತಹ ದಿನನೇ ಇವತ್ತು. ಇಲಾಖೆ ಅಂದ್ರೆ ರಾಜ್ಯ ಯೋಜನಾ ನಿರ್ದೇಶಕರ ಸುತ್ತೋಲೆಯಂತೆ ಎಲ್ಲಾ ಸರ್ಕಾರಿ ಶಾಲಾ ಮಕ್ಕಳಿಗೂ, ಒಂದರಿಂದ ಏಳನೇ ತರಗತಿಯಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ಕಲಿಕಾ ಹಬ್ಬವನ್ನ ಮಾಡ್ಬೇಕು ಅಂತ ಕ್ಲಸ್ಟರ್ ಅಲ್ಲಿ ಇದು ಎರಡನೇ ಸರಿ ಮಾಡ್ತಾ ಇರೋದು. ಬಿಫೋರ್ ಯಾವಾಗ ಮಾಡಿದ್ವಿ?
ಆಫ್ಟರ್ ಕೋವಿಡ್ ಟೈಮಲ್ಲಿ ಅಲ್ವಾ, ಕೋವಿಡ್ ಟೈಮಲ್ಲಿ ಹೈಸ್ಕೂಲಲ್ಲಿ ಮಾಡಿದ್ರಿ, ನೆನಪಿದೆ ಅನ್ಸುತ್ತೆ. ಭಾಸ್ಕರ್ ಸರ್ ಅವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರಿ. ಉದ್ದೇಶ ಇಷ್ಟೇ ಮಕ್ಕಳೇ, ಈ ಕಲಿಕೆನ ಯಾಕೆ ಸಂಭ್ರಮಿಸ್ಬೇಕು ಅಂದ್ರೆ ಯಾವ್ಯಾವ ಮಗುವಿನಲ್ಲಿ ಎಲ್ಲೆಲ್ಲಿ ಪ್ರೇರಣೆಗೊಳ್ಳುತ್ತೆ ಅಂತ ಗೊತ್ತಿಲ್ಲ. ಈ ಕಲಿಕಾ ಹಬ್ಬ ಪ್ರತಿಯೊಬ್ಬ ಮಕ್ಕಳನ್ನ ಪ್ರಚೋದನೆ ಮಾಡ್ತಕ್ಕಂಥದ್ದು, ಕಲಿಕೆಯಲ್ಲಿ ನಿರಂತರವಾಗಿ ಉದ್ದೀಪನಗೊಳಿಸುವಂಥದ್ದು. ಕಲಿಕಾ ಹಬ್ಬ ಅಂತಂದಾಗ ನೀವು ಒಬ್ಬೊಬ್ಬರನ್ನೇ ಪ್ರಚೋದನೆ ಮಾಡೋದಕ್ಕಿಂತ ಸಾಮೂಹಿಕವಾಗಿ ಹಿಂಗೆಲ್ಲ ಕೂರಿಸಿ ಚಟುವಟಿಕೆಗಳನ್ನ ಆಯೋಜನೆ ಮಾಡಿ ನಿಮ್ಮನ್ನ ಪ್ರೇರೇಪಣೆಗೊಳಿಸಿದಾಗ ಯಾರು ಗೊಳಿಸೋದು? ನಿಮ್ಮ ಟೀಚರ್ಸೇ. ಆ ಪ್ರೇರೇಪಣೆಗೊಂಡಾಗ ನೀವು ಬಹುಶಃ ಗೊತ್ತಿಲ್ಲ, ಮುಂದಿನ ದಿನದಲ್ಲಿ ಏನಾದ್ರೂ ಆಗ್ಬೋದು. ಅಬ್ದುಲ್ ಕಲಾಂ ನೀವು ಕೇಳಿದ್ದೀರಾ. ಸೊ ಅವ್ರು ಯಾರು ಅವರು ಅನ್ಕೊಂಡಿರ್ಲಿಲ್ಲ ನಾನು ಇಡೀ ರಾಷ್ಟ್ರದ ಒಳ್ಳೆ ಗಣ್ಯ ವ್ಯಕ್ತಿ ಆಗ್ತೀನಿ ಅಂತ. ಅಬ್ದುಲ್ ಕಲಾಂ ಪ್ರಾಥಮಿಕ ಶಿಕ್ಷಕರ ಆ ಪ್ರೇರಣೆಯಿಂದ ಇವತ್ತು ನಾವೆಲ್ಲರ ನಮ್ಮೆಲ್ಲರ ನೆಚ್ಚಿನ ಅಬ್ದುಲ್ ಕಲಾಮರು ಗಣ್ಯ ವ್ಯಕ್ತಿರಾದ್ರು. ಸೊ ಹಾಗೆ ನಿಮ್ಮಲ್ಲಿರುವಂತಹ ಪ್ರತಿಭೆ, ನಿಮ್ಮಲ್ಲಿರುವಂತಹ ಕಲಿಕೆ, ನಿಮ್ಮಲ್ಲಿರುವಂತಹ ಆ ಉದ್ದೀಪನವನ್ನಗೊಳಿಸುವಂತಹ ಹಬ್ಬ ಆಗ್ಬೇಕು. ಇಲ್ಲಿ ಬರೀ ತುಂಬಾ ಟ್ಯಾಲೆಂಟ್ ಮಕ್ಕಳೆಲ್ಲ, ಕಲಿಕೆಯನ್ನ ನಿರಂತರವಾಗಿ ಅಂದ್ರೆ ಸಾಧಿಸುತ್ತಿರುವ ಸಾಧಿಸಿದ ಇಬ್ಬರು ಮಕ್ಕಳ ಒಟ್ಟು ಈ ಒಟ್ಟು ಸಮೂಹ ಆಗಿದೆ. ಇಲ್ಲಿ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಏನಿದೆಯೋ ಇದರಲ್ಲಿ ಆಯೋಜನೆ ಮಾಡಿದಾರಲ್ಲ ಈ ಚಟುವಟಿಕೆ ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ. ಯಾವ್ಯಾವ ಚಟುವಟಿಕೆ ಇದೆ? ಒಂದು ಗಟ್ಟಿ ಓದಿದೆ, ಈಗ ಸರ್ ಹೇಳ್ಕೊಟ್ರಲ್ವಾ ಇವತ್ತು ಓದೋರು ನಾಳೆ ಲೀಡರ್ ಆಗ್ತಾನೆ ಅಂತ. ಗಟ್ಟಿ ಓದಿದೆ, ಕ್ಯಾಲಿಗ್ರಫಿ ಇದೆ. ಕ್ಯಾಲಿಗ್ರಫಿ ಅಂದ್ರೆ ಇವತ್ತು ನಾವು ಬರೆಯೋದನ್ನ ಮರಿತಾ ಇದೀವಿ, ಮೊಬೈಲ್ ಇಟ್ಕೊಂಡು ಬರೆಯೋದೆಲ್ಲ ಏನಾಗ್ತಾ ಇದೆ, ಮರ್ತೋಗ್ತಾ ಇದೆ. ಈ ಕೈಯಲ್ಲಿ ಇರ್ತಕ್ಕಂಥ ಎಕ್ಸಸೈಸ್ಗಳೆಲ್ಲ ಮಾಯ ಆಗ್ತಾ ಇದೆ. ಸೊ ಹಂಗಾಗಿ ಕ್ಯಾಲಿಗ್ರಫಿ ಆಕ್ಟಿವಿಟಿ ಇದೆ. ಗಣಿತ ಅಂದ್ರೆ ಏನ್ ಮಾಡ್ತೀವಿ, ಸಾಮಾನ್ಯವಾಗಿ ಭಯ ಜಾಸ್ತಿ ನಮ್ಗೆ. ಗಣಿತ ಅಂದ್ರೆ ಏನು ಭಯ, ಅಯ್ಯೋ ಲೆಕ್ಕಾಚಾರ, ಅಯ್ಯೋ ಕರೆಕ್ಟಾಗಿ ಬರೀಬೇಕು ಅಂತ. ಇಲ್ಲಿ ಹೆಂಗ್ ಮಾಡಿದ್ರೆ ಈ ಚಟುವಟಿಕೆಗಳ ಸಂತೋಷದಾಯಕ ಗಣಿತ, ಬರೀ ಗಣಿತ ಅಲ್ಲ, ಆಕ್ಟಿವಿಟಿ ಏನದು ಸಂತೋಷದಾಯಕ ಗಣಿತ. ಅಲ್ಲಿ ಸುಮಾರು ಆಕ್ಟಿವಿಟೀಸ್ ಇದೆ, ನೀವು ಅಲ್ಲಿ ಎಂಜಾಯ್ ಮಾಡ್ತೀರಾ, ಆ ಆಕ್ಟಿವಿಟೀಸ್ ಅನ್ನ ಎಂಜಾಯ್ ಮಾಡ್ತಾ ಕಲಿತಾ ಇರ್ತೀರಾ. ಕತೆ ಹೇಳುವುದು, ಕತೆ ಕಟ್ಟುವುದು, ಈಗ ಒಂದಷ್ಟು ಫ್ಲಾಶ್ ಕಾರ್ಡ್ಸ್ ಕೊಡ್ತಾರೆ, ಒಂದಷ್ಟು ಪಿಕ್ಚರ್ ಕೊಡ್ತಾರೆ. ನೀವೇನ್ ಮಾಡ್ಬೇಕು, ಇನ್ಸ್ಟೆಂಟ್ ನಾಲೆಜು, ನಿಮ್ಮಲ್ಲಿರುವಂಥ ಕ್ರಿಯಾಶೀಲನವನ್ನ ಉದ್ದೀಪನಗೊಳಿಸುವಂತಹ ಆಕ್ಟಿವಿಟೀಸ್ ಎಲ್ಲ ತುಂಬಾ ಎಕ್ಸಲೆಂಟ್ ಆಗಿದೆ. Actually last time two days ಕೊಟ್ಟಿದ್ರು, ಈ ಸರಿ ಒನ್ ಡೇ ಕೊಟ್ಟಿದ್ದಾರೆ. ನಮ್ಮ ಕ್ಲಾಸಲ್ಲಿ ನಾವು ಮಾಡಿದ್ರೆ ತುಂಬಾ ಚೆನ್ನಾಗಿ ಬಂತು. ನನ್ಗನ್ಸಿದ್ದು ಈ ಕಲಿಕಾ ಹಬ್ಬ ಅಂತ ಮಾಡಕ್ ಕೊಟ್ರು, ಮಕ್ಕಳ ಚಟುವಟಿಕೆ ಇದೆ, ಶಿಕ್ಷಕರು ತುಂಬಾ ತಯಾರಿ ಆಗಿರ್ತಾರೆ, ವಾರದಿಂದ ಎರಡು ದಿನ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಯಾಕೆಂದ್ರೆ ಉದ್ಘಾಟನೆ ಕಾರ್ಯಕ್ರಮ ಇಷ್ಟೊತ್ತಾಯ್ತು, ಮಕ್ಕಳು ಕಲ್ಸೋದು ಯಾವಾಗ? ಆಫ್ಟರ್ನೂನ್ ಇಷ್ಟೇ. ಒಂದು ವಾರದಿಂದ ನಮ್ಮ ಶ್ರಮ ಬರೀ ಮಧ್ಯಾಹ್ನ ಮಾತ್ರ ಸೀಮಿತಗೊಳಿಸೋದು ಬಹಳ ನನಗೂ ಬೇಜಾರಾಯ್ತು. ಯಾಕಂದ್ರೆ ನಮ್ಮ ಟೀಚರ್ಸ್ ಬಹಳ ಚೆನ್ನಾಗಿ ಪ್ರಿಪೇರ್ ಆಗಿದ್ರು, ಎಷ್ಟು ಚೆನ್ನಾಗಿ ಆಕ್ಟಿವಿಟೀಸ್ ಪ್ರಿಪೇರ್ ಆಗಿದ್ರು ಅಂದ್ರೆ ನನ್ಗೆ ಖುಷಿ ಆಗ್ತಾ ಇತ್ತು. ಮಕ್ಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು ಅಂದ್ರೆ ತುಂಬಾ ಎಕ್ಸಲೆಂಟ್ ಆಗಿದೆ. ನಾನು ಮಾತಾಡ್ತಿದ್ರೆ ಈ ಕಾರ್ಯಕ್ರಮದ ಉದ್ದೇಶ ಹೊರಟು. ಹೈಸ್ಕೂಲ್ ನೀವು ಹೋಗ್ತೀರಾ, ನಮ್ಗೆ ಎಫ್ ಎಲ್ ಎನ್ ಕಲ್ಸಿದ್ರೆ ಸಾಕು ಅಂತ, ಎಫ್ ಎಲ್ ಎನ್ ಕಲ್ಸೋ ಅಂತ ಕಲಿಯುವಂತ ಪ್ರೇರಣೆ ಈ ಕಲಿಕಾ ಹಬ್ಬ ಆಗ್ಬೇಕು ಅಂತ ಹೇಳ್ತಾ.
ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಹಿಂದುಳಿದಿರ್ತಕ್ಕಂತಹ ಮಕ್ಕಳನ್ನ ವೈವಿಧ್ಯಮಯ ಒಂದು ಚಟುವಟಿಕೆಯಿಂದ ಅವರಿಗೆ ನಾವು ಚಟುವಟಿಕೆಗಳನ್ನು ಮಾಡಿಸಿ ಕಲಿಕೆಗೆ ಒಂದು ಪ್ರೋತ್ಸಾಹವನ್ನ ನೀಡ್ತಕ್ಕಂತಹ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮ ಆಗಿದೆ. ಈ ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮ ಮಕ್ಕಳಿಗೆ ಬೆಳಗ್ಗೆಯಿಂದ ತುಂಬಾ ಸಂತೋಷಕರವಾಗಿ ಈ ಒಂದು ಆಕ್ಟಿವಿಟೀಸ್ ಅಲ್ಲಿ ಏನಿದೆ ಅಂತ ಅವರು ರೆಡಿಯಾಗಿ ಬಂದಿದ್ದಾರೆ. ಮಕ್ಕಳು ಭಯ ಪಡೋದು ಏನೂ ಇಲ್ಲ. ಅಧಿಕಾರಿಗಳು ಹೇಳ್ತಾರೆ, ಎಚ್ ಎಲ್ ಪಿ ಎಸ್ ಅಲ್ಲಿ ಬೇಸಿಕ್ ಬಿತ್ತು ಅಂದ್ರೆ ನಾವು ಎಚ್ ಪಿ ಎಸ್ ಅಲ್ಲಿ ಮಕ್ಕಳನ್ನ ಹೇಗಾದ್ರೂ ಮಾಡಿ ಫಸ್ಟ್ ಕ್ಲಾಸ್ ಬರೋ ಹಂಗ್ ಮಾಡ್ತೀವಿ ಅಂತ. ಅದಕ್ಕೇನೆ ಈಗ ಸರ್ಕಾರ ಹೆಚ್ಚು ಒತ್ತು ಕೊಡ್ತಾ ಇರೋದು. ಮಕ್ಕಳಿಗೆ ಮನೆಯಲ್ಲಿ ತಂದೆ ತಾಯಿಗಳ ಒತ್ತಡ, ಒಂದು ನೆರೆಹೊರೆ, ಒಂದು ವಾತಾವರಣ ಅವರ ಮೇಲೆ ಒಂದು ಪರಿಣಾಮ ಬೀರಿರುತ್ತೆ. ಕಲಿಕೆಯಲ್ಲಿ ಅವರು ನಿರುತ್ಸಾಹವನ್ನು ಹೊಂದಿರ್ತಾರೆ. ಆ ಒಂದು ಮತ್ತೆ ಉತ್ಸಾಹವನ್ನ ನಾವು ಈ ಒಂದು ವೈವಿಧ್ಯಮಯ ಚಟುವಟಿಕೆಯಿಂದ ಅವರಲ್ಲಿ ಉತ್ಸಾಹ ಹೆಚ್ಚಿಸೋದಕ್ಕೆ ಇದು ಒಂದು ಬೂಸ್ಟ್.